Hello, hi, welcome to Zeenath cook and vlog channel. ನೋಡಿ, ಇವತ್ತು ನಾನು ಮಿಕ್ಚರ್ ರೆಡಿ ಮಾಡ್ತಾಯಿದ್ದೀನಿ. ಈ ಮಿಕ್ಚರ್ ಅವಲಕ್ಕಿ ಮಿಕ್ಚರ್, ಅವಲಕ್ಕಿ ಚೂಡ ಅಂತ ಹೇಳ್ತಾರೆ. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ರೆಸಿಪಿಯನ್ನು ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನನಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಣ ಅವಲಕ್ಕಿ ಚೂಡ ಮಿಕ್ಚರ್ ಮಾಡುವ ರೆಸಿಪಿ. ಇದು ಅರ್ಧ ಕೆ ಜಿ ಅವಲಕ್ಕಿ ಇದೆ. ಇದು ಮೀಡಿಯಮ್ ಅವಲಕ್ಕಿ. ಇದರಿಂದ ಇದು ಅರ್ಧ ಕೆ ಜಿ ಇದೆ. ಇದರಲ್ಲಿ ಹೇಗೆ ಮಾಡೋದನ್ನು ನೋಡೋಣ. ಇದು ಅವಲಕ್ಕಿ ಕಟ್ ಕಾಣಿಸಿದ್ದೀನಲ್ವ, ಅರ್ಧ ಕೆ ಜಿ. ಹಾಗೆ ಬೆಳ್ಳುಳ್ಳಿ ಒಂದಿಷ್ಟು, ಆಮೇಲೆ ಒಂದು ಬೌಲಷ್ಟು ಕರಿಬೇವಿನ ಎಲೆ, ಆಮೇಲೆ ಇದು ಶೇಂಗಾ ಬೀಜ, ಇದು ಒಣ ದ್ರಾಕ್ಷಿ, ಹುರ್ಗಡ್ಲೆ, ಒಂದು ನಾಲ್ಕು ಒಣಮೆಣಸು, ಹೀಗೆ ಸ್ಲೈಸಾಗಿ ಕಟ್ ಮಾಡಿದ ಕೊಬ್ಬರಿ, ಬಾದಾಮಿ ಎರಡು ಕಟ್ ಮಾಡಿದ್ದೀನಿ. ಹಾಗೆ ಇದು ಕ್ಯಾಶ್ಯೂ ನಟ್ಸ್, ಇದು ಹಾಗೆ ಎರಡು ಓಪನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಸ್ಪೂನು ಸಕ್ಕರೆ, ಇದನ್ನು ಪುಡಿ ಮಾಡಿಕೊಳ್ಬೇಕು. ಇದ್ರಲ್ಲಿ ನಾನು ಹೇಳಿದ್ದೆಲ್ಲ ಸಕ್ಕರೆ ಪುಡಿ ನಾಲ್ಕು ಸ್ಪೂನ್ ಬೇಕು ಅಂತ ಪೌಡ್ರ್ ಮಾಡಿದ್ದು, ಅದನ್ನು ಈ ಬೌಲಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು half tea half tea spoon ಅರಿಶಿನ ಹಿಟ್ಟು. ಆಮೇಲೆ ಇದು ನಾನು ನಿಮ್ಗೆ ರೆಸಿಪಿ ತೋರಿಸಿದ್ದೆಲ್ಲ ಮೂರೇ ಇಂಗ್ರೀಡಿಯೆಂಟ್ಸಿಂದು, ಧನಿಯಾ, ಮೆಣಸು ಮತ್ತು ಜೀರಿಗೆ, ಅದರ ಪುಡಿ ಹಾಕ್ತಾಯಿದ್ದೀನಿ. ಇದೊಂದು ಎರಡು ಸ್ಪೂನು. ಆಮೇಲೆ ಚಾಟ್ ಮಸಾಲ, ಚಾಟ್ ಮಸಾಲ ಒಂದು ಸ್ಪೂನು, ಹಾಗೆ ಒಂದು ಸ್ಪೂನು ಉಪ್ಪು, ಪುಡಿ ಉಪ್ಪು. ಜಾಸ್ತಿ ಬೇಡ, ನೋಡಿಬಿಟ್ಟು ಹಾಕಿದರೆ ಸಾಕು. ಅದನ್ನು ಮಸಾಲಾನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಇದು ನಮ್ಮ ಈ ಚೂಡಾಗೆ ಕೊಡುವ ಫ್ಲೇವರ್ಫುಲ್ ಮಸಾಲ ಅಂದರೆ ಇದು. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಇದು ಅದೆಲ್ಲ ಈಗ ನಾನು ಹುರಿ ಹುರಿದು ತೋರಿಸ್ತೀನಿ ನಿಮಗೆ. ಹುರಿದಾದ್ಮೇಲೆ ಇದನ್ನು ಅದರಲ್ಲಿ ಮಿಕ್ಸ್ ಮಾಡಬೇಕು. ಈ ಪೌಡರು ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮ್ಗೆ ಯಾರಿಗೆ ಸಕ್ಕರೆ ಇಷ್ಟ ಇಲ್ಲ ಅವರು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲರಿಗೂ ಇಷ್ಟ ಆಗಲ್ಲ. ಇದು ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಆ್ಯಂಡ್ ಹಾಟಾಗಿ ಸಾಲ್ಟಾಗಿದ್ದರೆ ಚೆನ್ನಾಗಿ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ನಾಲ್ಕು ಸ್ಪೂನ್ ಹಾಕಿದ್ದೀನಿ.
ಒಂದು ಬೌಲಲ್ಲಿ ಒಂದು ಲೀಟ್ರ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆದದ್ದೇ ಒಂದೊಂದಾಗಿ ಎಲ್ಲ ಐಟಮನ್ನು ಹುರ್ಕೊಳ್ಳೋಣ. ಅದರಲ್ಲಿ ನಾನು ಈ ಜಲ್ದಿ ಮಾಡುವಂಥ ಇದನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಈ ಶೇಂಗಾ ಬೀಜನ ಹಾಕಿ ಹುರ್ಕೊಳ್ತೀನಿ. ಒಂದು ಸ್ವಲ್ಪ ಹೊತ್ತು ಹೀಗೆ ಮಾಡಿದರೆ ಸಾಕು, ಅದು ಬೇಗ ಚಟಪಟ ಅಂದದೇ ಗೊತ್ತಾಗತ್ತಲ್ಲ ನಮಗೆ. ನೋಡಿ, ಇಷ್ಟ ಆಗಿದ್ದೆ ಸಾಕು, ಇದು ಚೆನ್ನಾಗಾಗಿದೆ, ಫ್ರೈ ಆಗಿದೆ. ಬ್ಲ್ಯಾಕ್ ಮಾಡ್ಕೊಳ್ಬೇಡ್ರಿ, ಚೆನ್ನಾಗಾಗಲ್ಲ. ಇಷ್ಟ ಆಗಿದ್ದರೆ ಸಾಕು. ಇದರಿಂದ ಎಣ್ಣೆ ಎಲ್ಲ ತೆಕ್ಕೊಂಡ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಡಿ. ಆಮೇಲೆ ನೆಕ್ಸ್ಟು ಹುರ್ಗಡ್ಡೆ, ಇದು ಪುಟಾಣಿ ಕಾಳು, ಇದನ್ನು ಅದೇ ಥರ ಹೀಗೆ ಹುರ್ಕೊಂಡ್ಬಿಟ್ರೆ ಆಯಿತು. ನೋಡಿ, ಇಷ್ಟಿಷ್ಟು ಆಗಿದ್ದರೆ ಸಾಕು. ಇದು ನಮಗೆ ಗೊತ್ತಾಗತ್ತಲ್ವ ಎಷ್ಟರ ಮಟ್ಟಿಗೆ ಆಗಿದೆ ಅಂತ. ಒಂದು ಸ್ವಲ್ಪ ಹಿಂಗೆ ಹುರಿದ ತಕ್ಷಣ ತುಂಬ ಬ್ಲ್ಯಾಕ್ ಮಾಡಲಿಕ್ಕೆ ಹೋಗಬೇಡ್ರಿ. ಇದೀಗ ಆಗಿದೆ. ಕೊಬ್ಬರಿ ಕೊಬ್ಬರಿಯನ್ನು ಹಾಗೆ, ಕೊಬ್ಬರಿನೂ ಇಷ್ಟು ಸಾಕು, ಇಷ್ಟಾಗಿದ್ರೆ ಸಾಕು. ಇದನ್ನು ತೆಗೆದುಬಿಡೋಣ. ಇಷ್ಟು ಇದರಲ್ಲಿ ಒಣ ದ್ರಾಕ್ಷಿ, ಇದನ್ನು ಹಾಗೆ ಇಷ್ಟಾಗ್ಬಿಟ್ರೆ ಸಾಕು. ಬಾದಾಮಿನೂ ಆಯಿತು. ಈ ಕಲರ್ ಬಂದರೆ ಸಾಕು, ಓಕೆ ಅಂದು ತೆಗೆದುಬಿಡೋಣ. ಇಷ್ಟು ಗೋಡಂಬಿ ಬೇಗ ಫ್ರೈ ಆಗುತ್ತೆ. ಸ್ವಲ್ಪ ಶ್ಯಾಡೋ ಕಲರ್ ಬಂದರೆ ಸಾಕು, ಇಷ್ಟಾಗಿದ್ದರೆ ಸಾಕು. ಈಗ ಇದರಲ್ಲಿ ಒಣಮೆಣಸು ನೋಡಿ, ಇದು ಆಯಿತು, ಇದು ರೆಡಿ. ಈಗ ಬೆಳ್ಳುಳ್ಳಿ, ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೀನಿ. ಇದನ್ನು ಈ ಥರನೇ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿನೂ ಅಷ್ಟೇ, ಅದು ಚೂಡಾದಲ್ಲಿ ಹಾಕಿದರೆ ಅದು ಬಾಯಿಗೆ ಸಿಗುವಾಗ ತುಂಬ ಟೇಸ್ಟ್ ಕೊಡುತ್ತೆ. ಬೆಳ್ಳುಳ್ಳಿ ಹಾಕಲೇಬೇಕು, ಅದನ್ನು ಮಿಸ್ ಮಾಡಬೇಡಿ, ತುಂಬ ಫ್ಲೇವರ್ ಕೊಡುತ್ತೆ. ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಇಷ್ಟಾಗಿದ್ದರೆ ಸಾಕು. ಅದರಲ್ಲಿ ನೋಡಿ, ಇಷ್ಟೇ ಹೀಗೆ ಮಾಡಿ ಹೀಗೆ ಮಾಡಿ ತೆಗೆದುಬಿಟ್ರೆ ಸಾಕು. ತುಂಬ ಬ್ಲ್ಯಾಕ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಕರಿಬೇವಿನ ಎಲೆ ಸ್ವಲ್ಪ ಚೆನ್ನಾಗಿ ಕಾಣಬೇಕು. ಸಾಕು ಇಷ್ಟು. ಇದನ್ನು ಹೀಗೆ ಮಾಡಿ ತೆಗೆದುಬಿಡೋಣ. ಚೂಡ ಹಾಕೋಣ.
ಹೀಗಾಗಿದ್ದೆ ಹೀಗೆ ತೆಗೆದುಬಿಡೋಣ. ಚೂಡ ಚೂಡ ಈ ಥರ ಹಾಕಿ ಹೀಗೆ ತೆಗೆದುಬಿಟ್ರೆ ಸಾಕು. ಎಣ್ಣೆ ಒಂದು ಸ್ವಲ್ಪನೂ ಅದ್ರಲ್ಲಿ ಇರಲ್ಲ, ಎಲ್ಲ ಹೀಗೆ ಬಿದ್ದೋಗ್ಬಿಡತ್ತೆ, ಅದು ಉಬ್ಬು ಬಿಡತ್ತೆ. ನಾವು ಈ ಅವಲಕ್ಕಿಯನ್ನು ಎಣ್ಣೆ ಹಾಕಿದ ತಕ್ಷಣ ಹಿಂಗೆ ಉಬ್ಬತ್ತೆ. ಉಬ್ಬಿದ ತಕ್ಷಣ ಆಯಿತು ಅಂತ ತಿಳ್ಕೊಂಡು ತೆಗೆದು ಬಿಡಬೇಕು. ಇಷ್ಟು ಹಾಕಿದ್ದೀನಿ ನೋಡ್ರಿ. ಈ ಥರ ಉಬ್ಬಿ ಬಂದರೆ ಆಯಿತು. ಇಲ್ಲಿ ನೋಡ್ರಿ, ಹೊರದಾದ್ಮೇಲೆ ಈ ಥರ ಆಗಿದೆ. ಈ ಥರ ಚಂದ ಉಬ್ಬಿ ಬರಬೇಕು. ಈಗ ಬಂದರೆ ಚೆನ್ನಾಗಿರುತ್ತೆ. ಈಗ ಇದರಲ್ಲಿ ಈ ಮಸಾಲ ಪುಡಿಗಳಿತ್ತಲ್ವ ನಾನು ಹೇಳಿದ್ದು, ಇದನ್ನು ಆ್ಯಡ್ ಮಾಡೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಅವಲಕ್ಕಿ ಹುರಿದು ತೆಗೆದು ಬಿಸಿ ಇರುತ್ತೆ ಅಲ್ವಾ, ಅದರಲ್ಲಿ ಎಣ್ಣೆ ಇರುತ್ತೆ. ಆವಾಗನೇ ಈ ಪುಡಿಗಳ ಈ ಪುಡಿಗಳನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಆಗಿದೆ, ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಉಪ್ಪು ಎಲ್ಲ ಚೆನ್ನಾಗಿದೆ ಅಂತ. ಅದಾದಮೇಲೆ ನಾವಿಲ್ಲಿ ಮಾಡಿಟ್ಟಿದ್ವಿ ಅಲ್ಲ ಈ ಎಲ್ಲ ಇದನ್ನು, ಅದು ಇದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಮನೇಲಿ ಒಮ್ಮೆಲೆ ಮಾಡಿ ನೋಡಿ, ಆಮೇಲೆ ಅರ್ಥ ಆಗತ್ತೆ ಇದು ಎಷ್ಟು ಟೇಸ್ಟ್ ಆಗತ್ತೆ ಅಂತ. ಇದನ್ನು ಹೀಗೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಒಳ್ಳೆ ಒಂದು ಡಬ್ಬದಲ್ಲಿ ಏರ್ ಕಂಟೈನರ್ನಲ್ಲಿ ಹಾಕಿ ಇಟ್ಬಿಡಿ. ತುಂಬ ಒಂದು ತಿಂಗಳಾದರೂ ಬರುತ್ತೆ ಇದು. ಈ ಥರ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಈಗ ಇದು ತಣ್ಣಗಾಗ್ಲಿಕ್ಕೆ ಇಟ್ಬಿಡೋಣ. ತಣ್ಣಗಾದ್ಮೇಲೆ ನಿಮ್ಗೊಂದು ಸರ್ವಿಂಗ್ ಬೌಲಲ್ಲಿ ಹಾಕಿ ಕಾಣಿಸ್ತೀನಿ. ಈ ಥರ ಮಿಕ್ಚರ್ ಲಾಸ್ಟಿಗೆ ಈ ಥರದಲ್ಲಿ ಇಷ್ಟು ಚೆನ್ನಾಗಾಗಿರುತ್ತೆ ನೋಡಿರಿ. ಟೇಸ್ಟಿನೂ ಅದು ಅಷ್ಟೇ ಚೆನ್ನಾಗಿರುತ್ತೆ ನೋಡಿ. ನಾನು ನಿಮ್ಗೆ ತೋರಿಸ್ತೀನಿ ಒಂದು ಸತಿ ಕೈಯಲ್ಲಿ ನೋಡಿ ಯಾವ ಥರ ಪುಡಿ ಇಷ್ಟು ಫ್ರೈ ಆಗಿದೆ, ಚೆನ್ನಾಗಿದೆ. ಆಮೇಲೆ ನೀವೆಲ್ಲರೂ ಟ್ರೈ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು ಹೇಗಿದೆ ಅಂತ. ಆಮೇಲೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಇದನ್ನು ನೀವು ಎಲ್ಲರಿಗೆ ಶೇರ್ ಮಾಡಬೇಕು. ಇದನ್ನು ನೀವು ಮಾಡಿ ಇನ್ನು ಬೇರೆಯವರಿಗೂ ಶೇರ್ ಮಾಡಿ. ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಎಷ್ಟು ನನಗೆ ಸಬ್ಸ್ಕ್ರೈಬ್ ಲೈಕ್ ಮಾಡ್ತೀರಾ ಅಷ್ಟು ನಾನು ಹೊಸ ಹೊಸ ವೀಡಿಯೋ ಜೊತೆಗೆ, ಹೊಸ ಹೊಸ ರೆಸಿಪಿ ಜೊತೆಗೆ ಬರ್ತೀನಿ.